ನಾವು ಜಾತ್ರೆ ತಿರುಗಿದ್ದ ನೋಡಿ ಯಾರೋ ಹೋಗಿ ಹೇಳ್ಯಾರ ಚಾಡಿ, ನಿನಗ ಮದ್ವಿ ಮಾಡಾಕ ನಿಂತಾರ ನಿಮ್ಮ ಮಂದಿ. ನೀ ಆಗಲಕ ನಿಂತಿ ಮದ್ವೆ ಬಿಟ್ಟ ಹೆಂಗ ಇರಲಿ ಹೂವೆ, ನಿನ್ನ ನೋಡಕ ಬಂದಾಗ ನನ್ನ ನೆನಪಾಗ್ಲಿಲ್ಲ ಏನ ಚಲುವೆ. ನನ್ನ ನೀನು ಮರತಾರೆ ನನ್ನ ಜೀವ ಇರುವುದೇ, ನಿನ್ನ ಬಿಟ್ಟು ಬದುಕಲಾರೆ ನನ್ನ ಗಲಿ ಹೋದೆಯ.
ಮೊದಲಾಗಿ ನೀವು ಅಲೈಟ್ ಮೋಷನ್ ಓಪನ್ ಮಾಡಬೇಕಾಗುತ್ತೆ. ನಾನು 2 ಪ್ರಾಜೆಕ್ಟ್ ಲಿಂಕ್ ಹಾಕಿರ್ತೀನಿ. ನಾನಿಲ್ಲಿ ಎರಡು ಇನ್ಸ್ಟಾಲ್ ಮಾಡ್ಕೊಂಡಿರ್ತೀನಿ. ನಿಮ್ಗೆ ಅವತ್ತು ಹೇಳ್ಕೊಟ್ಟಿದ್ದೀನಿ ಯಾವ ಥರ ಕಾಪಿ ಮಾಡ್ಕೊಳ್ಳೋದಂತ. ಆ ಥರ ಮಾಡ್ಕೊಂಡ್ಬಿಟ್ಟು ಸೊ ಇಲ್ಲಿ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಇನ್ನೊಂದು ಮೇಲೆ ಇದೆ ಕ್ಯಾಮ್ರಾ, ಆ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದೇ ಥರ ಬಂದ್ಬಿಟ್ಟು ಇಲ್ಲಿ ಸೊ ಇಲ್ಲಿ ಕಾಣುತ್ತೆ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡುವಾಗ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಫೋಟೋ ಎಲ್ಲ ನೀವು ಕಟ್ ಮಾಡ್ಕೊಂಡಿರ್ತೀರಲ್ಲ, ಆ ಫೋಟೋ ಹಾಕ್ಬೇಕಾಗುತ್ತೆ. ಸೊ ನಾವು ಬಾಳು ಹಣ್ಣೊಂದು ಹಾಕೊಂಡು ಈಗ ಸಿಂಪಲಾಗಿ ನಿಮ್ಮ ಫೋಟೋ ಸ್ವಲ್ಪ ಸೈಜ್ ನೋಡ್ಕೋಬೇಕಾಗುತ್ತೆ ಯಾವ ಥರ ಅಂತ. ಸೊ ಈ ಥರ ಮುಂದ್ಗಡೆ ಹೋಗಿ ಸೊ ಕಾಣಿದ್ದೆಲ್ಲ ಲೋಗೋ ಮೇಲೆ ಕ್ಲಿಕ್ ಮಾಡಿ ಕಲರ್. ಸೊ ಇದೇ ಥರ ಲೋಗೋ ಕೊಡ್ತಾ ಇರ್ತೀನಿ. ಲೇಡೀಸ್ ಫೋಟೋ ಎಲ್ಲ ಇರುತ್ತೆ, ನಿಮ್ಮ ಫೋಟೋ ಮಾತ್ರ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲೊಂದು ಕಾಣುತ್ತಲ್ಲ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಾನು ಮನ್ಸಿಗೆ ಬಂದು ನನ್ನ ಫೋಟೋ ಹಾಕೊಂತಿರ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಫೋಟೋ ಹಾಕೋಬೋದು, ಓಕೆನಾ? ಇದೇ ಥರ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ. ಮುಂದ್ಗಡೆ ಇದೇ ಥರ ಇಲ್ಲೊಂದು ಕಾಣುತ್ತೆ ನೋಡಿ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ, ಯಾಕಪ್ಪ ಅಂದ್ರೆ ದೊಡ್ಡದಾಗಿರುತ್ತೆ. ಸೊ ಇಲ್ಲೊಂದು ಲೋಗೋ ಕಾಣೋದು, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದೇ ಥರ ಮುಂದ್ಗಡೆ ಹೋಗ್ಬೇಕಾಗುತ್ತೆ. ಇಲ್ಲೋ ಕಾಣುತ್ತೆ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಒಂದ್ಸರಿ ಹೇಗೆ ಬಂದ ಅಂತ ಚೆಕ್ ಮಾಡೋಣ ಬನ್ನಿ.
ನಾವು ಜಾತ್ರೆ ತಿರುಗಿದ್ದ.
ಸೊ ಹ್ಞೂ.